ಮೊಟ್ಟೆಯಲ್ಲಿದ್ದಾಗಲೇ ಮಾತನಾಡಲು ಶುರು ಮಾಡುವ ವಿಶ್ವದ ಏಕೈಕ ಪ್ರಾಣಿಯ ಹೆಸರನ್ನು ತಿಳಿದರೆ ನೀವು ಆಶ್ಚರ್ಯಚಕಿತರಾಗುತ್ತೀರಿ. ಅದು ಯಾವುದು ಅನ್ನೋ ಮಾಹಿತಿ ಇಲ್ಲಿದೆ. ಪ್ರಪಂಚದಾದ್ಯಂತ ಅನೇಕ ಜೀವಿಗಳಿವೆ. ಕೆಲವು ಜೀವಿಗಳ ವಿಶೇಷತೆಯ ಬಗ್ಗೆ ತಿಳಿದರೆ ಆಶ್ಚರ್ಯವಾಗುತ್ತದೆ. ನಮ್ಮಲ್ಲಿ ಹೆಚ್ಚಿನವರಿಗೆ ಆ ವಿಷಯಗಳ ಬಗ್ಗೆ ತಿಳಿದಿಲ್ಲ. ಇಂದು ನಾವು ನಿಮಗೆ ಇದೇ ರೀತಿಯ ಮಾಹಿತಿಯನ್ನು ನೀಡಲಿದ್ದೇವೆ. ಏಕೆಂದರೆ ಭಾರತವನ್ನು ಯುವಕರ ದೇಶ ಎಂದು ಕರೆಯಲಾಗುತ್ತದೆ. ಇಲ್ಲಿನ ಜನಸಂಖ್ಯೆಯು ಹೆಚ್ಚಾಗಿ ಯುವಕರನ್ನು ಒಳಗೊಂಡಿದೆ. ಉದ್ಯೋಗಕ್ಕಾಗಿ ತಯಾರಿ ನಡೆಸುತ್ತಿರುವ ಸಾಮಾನ್ಯ ಜ್ಞಾನವನ್ನು ಹೊಂದಿರುವುದು ಸಹ ಮುಖ್ಯವಾಗಿದೆ. ಇದು ಯಾವುದೇ ಪರೀಕ್ಷೆಗೆ ಬಹಳ ಮುಖ್ಯವಾದ ವಿಷಯವಾಗಿದೆ. ಆದರೆ ನಮ್ಮಲ್ಲಿ ಅನೇಕರಿಗೆ ತಿಳಿದಿಲ್ಲದ ಹಲವು ಸಾಮಾನ್ಯ ಪ್ರಶ್ನೆಗಳಿವೆ. ಇಂದು ನಾವು ನಿಮಗಾಗಿ ಅಂತಹ ಒಂದು ಪ್ರಶ್ನೆಯನ್ನು ತಂದಿದ್ದೇವೆ. ಈಗ ಊಹಿಸಿ, ನಿಮಗೆ ಈ ಪ್ರಶ್ನೆಯನ್ನು ಕೇಳಿದರೆ ಜಗತ್ತಿನಲ್ಲಿ ಯಾವ ಪ್ರಾಣಿಯು ಮೊಟ್ಟೆಯೊಳಗೆ ಮಾತನಾಡಬಹುದು ಅಥವಾ ಹಾಡಬಹುದು? ಎಷ್ಟೋ ಜನ ಆಶ್ಚರ್ಯಪಡುತ್ತಾರೆ. ಹಲವರಿಗೆ ಇದಕ್ಕೆ ಉತ್ತರವೂ ತಿಳಿದಿಲ್ಲ. ಈ ಜಗತ್ತಿನಲ್ಲಿ ನಿಜವಾಗಿಯೂ ಅಂತಹ ಜೀವಿ ಇದೆಯೇ ಎಂದು ಅವರು ಹುಬ್ಬೇರಿಸುತ್ತಾರೆ. ಅಂದಹಾಗೆ ಈ ಪ್ರಪಂಚದ ಪ್ರತಿಯೊಂದು ಪ್ರಾಣಿಯೂ ವಿಭಿನ್ನ ಗುಣಲಕ್ಷಣಗಳನ್ನು ಹೊಂದಿದೆ. ಕೆಲವು ಪ್ರಾಣಿಗಳು ಮೊಟ್ಟೆ ಇಟ್ಟು ನಂತರ ಕಾವು ಕೊಡುವುದರಿಂದ ಮಗು ಹೊರಬರುತ್ತದೆ. ಕೆಲವು ಪ್ರಾಣಿಗಳು ನೇರವಾಗಿ ಜನ್ಮ ನೀಡುತ್ತವೆ. ಆದರೆ ಮೊಟ್ಟೆಯ ಒಳಗಿನಿಂದ ಮರಿಗಳು ಮಾತನಾಡಲು ಪ್ರಾರಂಭಿಸುವ ಪ್ರಾಣಿ ಇದೆ ಎಂಬುದಂತೂ ಸತ್ಯ. ಇದನ್ನು ಈಗ ಸ್ವಿಟ್ಜರ್ಲೆಂಡ್ನ ಜ್ಯೂರಿಚ್ ವಿಶ್ವವಿದ್ಯಾಲಯದಲ್ಲಿ ಪಿಎಚ್ಡಿ ವಿದ್ಯಾರ್ಥಿಯಾಗಿರುವ ಗೇಬ್ರಿಯಲ್ ಜಾರ್ಜಿವಿಚ್ ಕೊಹೆನ್ ಕಂಡುಹಿಡಿದರು. ಮೊಟ್ಟೆಯೊಳಗಿನಿಂದಲೇ ಮಾತನಾಡುವ ಪ್ರಾಣಿ ಆಮೆ. ಗೇಬ್ರಿಯಲ್ ಜಾರ್ಜಿವಿಚ್ ಕೊಹೆನ್ ಅವರು ವಿಶೇಷ ಮೈಕ್ ಮೂಲಕ ಆಮೆ ಮರಿಗಳು ಮೊಟ್ಟೆಯೊಳಗೆ ಇರುವಾಗಲೂ ಮಾತನಾಡುತ್ತವೆ ಎಂದು ಅರಿತುಕೊಂಡರು ಎಂದು ಹೇಳಲಾಗುತ್ತದೆ. ಆದಾಗ್ಯೂ ಆಮೆ ಮರಿಗಳು ಮೊಟ್ಟೆಯೊಳಗೆ ಒಂದು ರೀತಿಯ ಹಾಡನ್ನು ಹಾಡುತ್ತವೆ ಎಂದು ಅವರು ಹೇಳಿದ್ದಾರೆ. ಕೋಹೆನ್ ಕಂಡುಹಿಡಿದಂತೆ ಆಮೆಗಳು ತಮ್ಮ ಉಸಿರಾಟದ ಮೂಲಕ ಸಂವಹನ ನಡೆಸುತ್ತವೆ. ಸಮುದ್ರ ಆಮೆಗಳು ಒಂದೇ ಸಮಯದಲ್ಲಿ ಮೊಟ್ಟೆಯೊಡೆಯುತ್ತವೆ ಎಂದು ಸೂಚಿಸಲು ತಮ್ಮ ಮೊಟ್ಟೆಗಳ ಒಳಗಿನಿಂದ ಹಾಡುತ್ತವೆ. ಈ ವರದಿಯನ್ನು ಬಿಬಿಸಿ ಕೂಡ ಪ್ರಕಟಿಸಿದೆ. ಮೊಟ್ಟೆಗಳು ಮರಿ ಮಾಡುವಾಗ ಇತರ ಪರಭಕ್ಷಕಗಳಿಂದ ರಕ್ಷಿಸಲು ಇದು ಒಂದು ಮಾರ್ಗವಾಗಿದೆ ಎಂದು ಹೇಳಲಾಗುತ್ತದೆ. ಇದಲ್ಲದೆ ಆಮೆಗಳು ತಮ್ಮ ತಾಯಿಯೊಂದಿಗೆ ಮೊಟ್ಟೆಯ ಒಳಗಿನಿಂದ ಸಂವಹನ ನಡೆಸಲು ಒಂದು ಮಾರ್ಗವೂ ಇದೆ. ಆದರೆ ಬರಿಯ ಕಿವಿಗಳಿಂದ ಆ ಶಬ್ದವನ್ನು ಕೇಳುವುದು ಅಸಾಧ್ಯ. ಆದರೆ ವಿಜ್ಞಾನಿಗಳ ಈ ಮಾಹಿತಿ ಎಲ್ಲರಿಗೂ ಅಚ್ಚರಿ ಮೂಡಿಸಿದೆ. ವಿಶೇಷ ಮಾಹಿತಿ: ಎರಡು ವಿಶ್ವಯುದ್ಧಗಳು, ರಷ್ಯಾದ ಕ್ರಾಂತಿ, ಬ್ರಿಟಿಷ್ ಸಿಂಹಾಸನದ ಏಳು ದೊರೆಗಳು ಮತ್ತು ಯುನೈಟೆಡ್ ಸ್ಟೇಟ್ಸ್ನ ಮೂವತ್ತೊಂಬತ್ತು ಅಧ್ಯಕ್ಷರ ಕಾಲಾವಧಿ.
ಎಲ್ಲದಕ್ಕೂ ಆ ಜೀವಿ ಸಾಕ್ಷಿಯಾಗಿದೆ. ಅದುವೇ ಇಂದಿಗೂ ಭೂಮಿಯ ಮೇಲೆ ಬದುಕುತ್ತಿರುವ ಅತ್ಯಂತ ಪುರಾತನ ಪ್ರಾಣಿ ಜೊನಾಥನ್ ಎಂಬ ಗಂಡು ಆಮೆ. ಇದೀಗ ಹಲವಾರು ಮಂದಿ ಫೇಸ್ಬುಕ್ ಬಳಕೆದಾರರು ದೊಡ್ಡ ಆಮೆಯೊಂದರ ಚಿತ್ರವನ್ನು ಪೋಸ್ಟ್ ಮಾಡಿ, ಒಂದು ಸಾವಿರ ಎಂಟುನೂರ ಮೂವತ್ತೆರಡರಲ್ಲಿ ಹುಟ್ಟಿರುವ ಜೊನಾಥನ್ ಆಮೆ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಒಂದು ಹಂಡ್ರೆಡ್ ತೊಂಬತ್ತೆರಡನೇ ವರ್ಷಕ್ಕೆ ಕಾಲಿಡಲಿದೆ ಎಂದು ನಿರೀಕ್ಷಿಸಲಾಗುತ್ತಿದೆ. ಹಾಗಾಗಿ ಈಗ ಭೂಮಿಯ ಮೇಲೆ ಬದುಕಿರುವ ಅತ್ಯಂತ ಹಳೆಯ ಜೀವಿ ಎನಿಸಿಕೊಳ್ಳುತ್ತೆ ಎಂಬ ಬರಹ ಆ ಫೇಸ್ಬುಕ್ ಪೋಸ್ಟ್ನಲ್ಲಿದೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ.